ಈ ಒಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹಾಗಾದ್ರೆ ಉದ್ದೇಶ ಏನು ಅನ್ನೋದನ್ನ ನಾವು ತಿಳ್ಕೋಬೇಕು. ಯಾವ ಕಾರಣಕ್ಕೆ ಈ ರೀತಿ ಒಂದು ಬಾಲ ಒಂದು ಕಾರ್ಮಿಕ ಪದ್ಧತಿ ನಡೀತಾ ಇದೆ ಅನ್ನೋದನ್ನು ನಾವು ವಿಚಾರಣೆ ಮಾಡಬೇಕು. ಅಂದರೆ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಪ್ರತಿ ವರ್ಷ ನಾವು ಜೂನ್ 12ರಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತಂದರೆ ಉದ್ದೇಶ ಮಕ್ಕಳ ಹಕ್ಕುಗಳ ಬಗ್ಗೆ ಜನರಿಗೆ ಮತ್ತು ಪ್ರತಿಯೊಂದು ಸ್ಥಳಗಳಲ್ಲಿ ಬೀದಿ ನಾಟಕಗಳ ಮೂಲಕ ಆಗಲಿ ಅಥವಾ ಈ ಒಂದು ಬಾಲಕಾರ್ಮಿಕ ಪದ್ಧತಿಯಿಂದ ಆಗಂಥ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಜನರಲ್ಲಿ ಒಂದು ಜಾಗೃತಿಯನ್ನು, ಅರಿವನ್ನು ಮೂಡಿಸುವ ಒಂದು ಕಾರ್ಯಕ್ರಮ ಆದಾಗ ಮಾತ್ರ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಆಗಿದ್ದು ಸಾರ್ಥಕ ಆಗುತ್ತೆ. ಹಾಗಿದ್ರೆ ನಾವು ಅನ್ಕೋಬೋದು, ಬಾಲಕಾರ್ಮಿಕರು ಅಂತಂದ್ರೆ ಯಾರು? ಈಗ ಮಕ್ಕಳೆಲ್ಲ ಇದ್ರಿ ನೀವು, ಆ್ಯಕ್ಚುಲಿ ಎಸ್ಪೆಷಲಿ ಮಕ್ಕಳಿಗಾಗೆ ಈ ಕಾರ್ಯಕ್ರಮ ಇದು. ನೀವೆಲ್ಲ ಅಲರ್ಟ್ ಆಗಿ ಈ ಒಂದು ಕಾರ್ಯಕ್ರಮವನ್ನು ಕೇಳಬೇಕು. ನೀವೆಲ್ಲ ಮಕ್ಕಳಿದ್ದೀರಾ. ಈಗ ಬಾಲ ಕಾರ್ಮಿಕರು ಅಂತಂದ್ರೆ ಯಾರು? ಯಾರು ಇದ್ದಂಥ ಮಕ್ಕಳು ಅಲ್ವಾ? ನೀವೆಲ್ಲ ಎಷ್ಟು ವಯಸ್ಸಿನಲ್ಲಿದ್ದೀರಿ ಈಗ? ಈಗ ನಿಮ್ಮ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ಎಲ್ಲಾದ್ರೂ ಕೆಲಸ ಮಾಡ್ತಾ ಇದ್ದಿದ್ರು ನೋಡಿದ್ದೀರಾ? ನೋಡಿಲ್ವಾ? ಒಂದ್ ವೇಳೆ ನೋಡಿದ್ರೆ ಏನ್ ಮಾಡ್ಬೇಕು ನೀವು? ಯಾರಿಗೆ ಇನ್ಫಾರ್ಮ್ ಮಾಡಬೇಕು? ಅದೊಂದು ನಂಬರ್ ಇದೆ, ಗೊತ್ತಿದೆಯಾ ನಂಬರ್ ನಿಮ್ಗೆಲ್ಲರಿಗೂ? ಏನ್ ನಂಬರ್ ಅದು? ಯಾರಾದ್ರೂ ಒಬ್ಬರು ಎದ್ದು ಜೋರಾಗಿ ಹೇಳಿ. ಎಲ್ಲ ಮಕ್ಕಳಿಗೂ ಅದು ನೆನಪಿರ್ಬೇಕು. ಈಗ ನಿಮ್ಮ ಸ್ಕೂಲಲ್ಲಿ ಓದ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆ ಆಗುತ್ತೆ, ಅವ್ರ ತಂದೆ ತಾಯಿ ಏನೋ ಬಡತನ ಇರ್ಬೋದು, ಅಥವಾ ಅವ್ರ ಮನೇಲಿ ನಿರುದ್ಯೋಗ ಇರ್ಬೋದು, ಏನೋ ಒಂದು ಆರ್ಥಿಕ ಸಮಸ್ಯೆ ಇರ್ಬೋದು. ಆ ಸಮಯದಲ್ಲಿ ಅವ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಇಲ್ಲಮ್ಮ ನಿನ್ನ ಸ್ಕೂಲಿಗೆ ಓದ್ಸಕ್ಕಾಗಲ್ಲ, ನೀನು ಸುಮ್ಮನೆ ಮನೇಲಿ ಇರು, ಇಲ್ಲ ಅಂದ್ರೆ ಕೆಲ್ಸಕ್ಕೆ ಹೋಗಿ ನೀನು ಏನಾದರೂ ಸಂಪಾದನೆ ಮಾಡ್ಕೊಂಬಾ, ಮನೆ ನಡೆಸ್ಲಿಕ್ಕೆ ಏನೋ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿ ಆ ಮಗು ಬಿಡಿಸ್ಬಿಡ್ತಾರೆ. ಬಿಡಿಸಿ ಏನ್ ಮಾಡ್ತಾರೆ, ಯಾವುದೋ ಒಂದು ಇಟ್ಟಿಗೆ ಗೂಡು ಅಥವಾ ಈ ಮನೆ ಕೆಲ್ಸಕ್ಕೋ ಅಥವಾ ಯಾವುದಾದ್ರೂ ಬಟ್ಟೆ ಅಂಗಡಿಗೋ ಅಥವಾ ಯಾವುದಾದ್ರೂ ಕಿರಾಣಿ ಅಂಗಡಿಗೋ ಬೇಕರಿಗೋ ಎಲ್ಲ ಕಳಿಸ್ಬಿಡ್ತಾರೆ. ಅವಾಗ ನೀವು ಅವ್ರು ನೋಡ್ತೀರಾ, ಅವಾಗ ಏನ್ ಮಾಡ್ತೀರಾ? ಅದೇ ಆ ನಂಬರ್ ಏನಿದೆ ಅಲ್ಲ, ಆ ನಂಬರಿಗೆ ಕಾಲ್ ಮಾಡ್ಬೇಕು, 1098. ಆ ನಂಬರ್ ಎಲ್ಲರಿಗೂ ನೆನಪಿರ್ಬೇಕು. ಅದು ಕಾಲ್ ಮಾಡಿದಾಗ ಅದು ಮಗು ಎಲ್ಲಿದೆ ಏನು ಅಂತ ಅವರೆಲ್ಲ ವಿಚಾರಣೆ ಮಾಡ್ತಾರೆ, ಆ ಮಗುನ ಸೇವ್ ಮಾಡ್ತಾರೆ.
ಅವಾಗ ಈ ರೀತಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಸಾರ್ಥಕ ಆಗುತ್ತೆ. ನೀವೆಲ್ಲ ಅನ್ಕೋಬೋದು, ಏನಾಗುತ್ತೆ, ಮಕ್ಕಳು ಕೆಲಸ ಮಾಡೋದ್ರಿಂದ ಏನು ತೊಂದರೆ ಆಗುತ್ತೆ, ಏನೋ ಅವ್ರ ಮನೇಲಿ ಸಮಸ್ಯೆ ಇರ್ಬೋದು, ಏನೋ ಅವ್ರ ಮನೆಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಮಾಡ್ತಾ ಇರ್ಬೋದು ಅಂತ ನೀವು ಅನ್ಕೋಬೋದು. ಅಂದ್ರೆ ಒಂದು ದೇಶ ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಪ್ರಜೆಗಳು ಹೇಗಿರ್ಬೇಕು? ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರ್ಬೇಕು. ಈಗ ನೀವು ಚಿಕ್ಕ ವಯಸ್ಸಿನಲ್ಲೇ ಕೆಲಸ ಮಾಡಕ್ ಕುಂತ್ರೆ ಅನಾರೋಗ್ಯಕ್ಕೆ ತುತ್ತಾಗ್ತೀರಾ. ಆ ಸಮಯದಲ್ಲಿ ಒಳ್ಳೆ ಪ್ರಜೆಗಳು ದೇಶಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಅವಾಗ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಆ ನಿಟ್ಟಿನಲ್ಲಿನೇ ಇದೊಂದು ಮಾರಕ ಒಂದು ಪೀಡಿತ ಒಂದು ಕಾಯಿಲೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಿತ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯವನ್ನ ಅನುಭವಿಸ್ಬೇಕು, ಶಿಕ್ಷಣವನ್ನು ಪಡಿಬೇಕು, ಮನರಂಜನೆ ಅನುಭವಿಸ್ಬೇಕು. ಅದನ್ನ ಬಿಟ್ಕೊಟ್ಟು ಕಷ್ಟವನ್ನು ಅನುಭವಿಸಬಾರ್ದು ಅನ್ನೋದೇ ಉದ್ದೇಶ.